Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಗ್ರಾಮೀಣ ಪ್ರದೇಶಗಳಲ್ಲಿ ಪೊಲೀಸ್ ಠಾಣೆ ಎಂದರೆ ಠಾಣಾ ಆವರಣದಲ್ಲಿ ಕಾಲಿಡಲು ಯೋಚಿಸುವಂತಹ ಜನರು. ಆದರೆ ನಮ್ಮೂರಿಗೆ ಉತ್ತಮವಾದ ಪೊಲೀಸ್ ಹೊರಠಾಣೆಯನ್ನು ನಿರ್ಮಾಣ ಮಾಡಿಕೊಡಿ ಎಂದು ತಾವರೆಕೆರೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಹೌದು, ಚನ್ನಗಿರಿ ತಾಲೂಕಿನ ಅಂಚಿನಲ್ಲಿರುವ ತಾವರೆಕೆರೆ ಪೊಲೀಸ್ ಹೊರಠಾಣೆಗೆ ಸುಮಾರು ಐವತ್ತು ವರ್ಷಗಳ ಇತಿಹಾಸವಿದೆ. ಈ ಕಟ್ಟಡವು ಈಗಾಗಲೇ ಬಿದ್ದು ಹೋಗುವ ಸ್ಥಿತಿಯನ್ನು ತಲುಪಿದ್ದು, ಮಳೆ ಬಂದರೆ ಸಾಕು ಪೊಲೀಸ್ ಠಾಣೆಯ ಒಳಭಾಗದಲ್ಲಿ ನೀರೋ ನೀರು. ಮಳೆಗಾಲದಲ್ಲಿ ರಾತ್ರಿ ವೇಳೆ ಠಾಣೆಯಲ್ಲಿ ಇರಲು ಆಗದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಇಲಾಖೆ ವತಿಯಿಂದ ಶೀಘ್ರವೇ ಠಾಣೆಯನ್ನು ನಿರ್ಮಿಸಿಕೊಡುವಂತೆ ಗ್ರಾಮಸ್ಥರು ಠಾಣೆಗೆ ಭೇಟಿ ನೀಡಿ ಮನವಿ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಕಾಣ್ಬೋದು ನಾವು ಈ ಪೊಲೀಸ್ ಠಾಣೆ ಯಾವ ರೀತಿ ಇದೆ ಅಂತೇಳಿ. ಮಳೆ ಬಂದರೆ ಸಾಕು ನೋಡಿ ಯಾವ ಥರ ಇದೆ ಅಂತೇಳಿ ಈ ವಿಡಿಯೋದಲ್ಲಿ ಕಾಣ್ತಾ ಇದೆ.
ನಾವು ತಾವರೆಕೆರೆ ಗ್ರಾಮಸ್ಥರು ಷಣ್ಮುಖಪ್ಪ ಅಂತೇಳಿ. ಸುಮಾರು ಹಳೆಯ ಕಾಲದ ಒಂದು ಪೊಲೀಸ್ ಸ್ಟೇಷನ್ ಹೊರಠಾಣೆ. ಇಲ್ಲಿ ಸಿಬ್ಬಂದಿ ಇರೋಕ್ಕೆ ಕೂಡ ಒಂದು ವ್ಯವಸ್ಥೆ ಸರಿ ಇಲ್ಲ. ಎಲ್ಲ ಈಗ ಮಳೆ ಬಂದಿದೆ, ಸೋ ಸೋರಿ ಎಲ್ಲ ಕಳಚ್ಕೊಂಡು ಬೀಳೋ ಒಂದು ಪರಿಸ್ಥಿತಿಯಲ್ಲಿದೆ. ಇಲ್ಲೇ ಸಿಬ್ಬಂದಿ ವರ್ಗದವರು, ಆಡಳಿತ ಮಂಡಳಿಯವರು ಯಾರೂ ಇರೋಕ್ಕೆ ಇಷ್ಟಪಡೋಲ್ಲ. ಯಾಕೆ ಅಂತಂದರೆ ಬಿಲ್ಡಿಂಗು ಭಾಳ ಪರಿಸ್ಥಿತಿ ಯಾವ ಬೀಳ್ತೈತಿ ಅಂತ ಹೇಳಕ್ಕೆ ಬರಲ್ಲ. ಮೈ ಮೇಲೆ ಯಾವಾಗಲೂ ಸರಿಯಾದ ಮಳೆ ಬಂದರೆ ಒಂದು ಅರ್ಧ ಅಡಿ ನೀರು ನಿಲ್ಲುತ್ತೆ ಒಳಗಡೆ. ಸಿಬ್ಬಂದಿಗಳು ಹೆಂಗಿರ್ತಾರೆ? ಈ ಸಿಬ್ಬ ಇಲ್ಲಿ ಸುತ್ತಮುತ್ತ ಮೂವತ್ತ ಎರಡು ಹಳ್ಳಿಗಳಿದ್ದಾವೆ. ಇಲ್ಲಿ ಇರೋರೊಬ್ಬರು ಪಿ ಸಿ ಹಾಕಿರ್ತಾರೆ. ಇಲ್ಲಿ ಆ ಕಡೆ ಸುತ್ತಮುತ್ತ ಏರಿಯಾದಾಗೆಲ್ಲ ಕಳ್ತನಗಳು ಜಾಸ್ತಿ ಆಗ್ತಾಯಿದ್ದಾವೆ. ಆದಷ್ಟು ಬೇಗ ಇದನ್ನು ರಿಪೇರಿ ಮಾಡಿ ಇಲ್ಲಿಗೆ ಸಿಬ್ಬಂದಿ ವರ್ಗದವ್ರನ್ನ ಹಾಕಿ ಕೊಡಬೇಕು ಅಂತ ಕೇಳ್ಕೊಳ್ಳಿ.